dandeli ತಾಲೂಕಿನ ಆಲೂರು - ಕರ್ಕಾ ಮಧ್ಯೆ ರಾಜ್ಯ ಹೆದ್ದಾರಿಯ ಹತ್ತಿರ ಕಾಣಿಸಿಕೊಂಡ ಒಂಟಿ ಸಲಗ. ದಾಂಡೇಲಿ ತಾಲೂಕಿನ ಆಲೂರು - ಕರ್ಕಾ ಮಧ್ಯೆ ರಾಜ್ಯ ಹೆದ್ದಾರಿಯ ಹತ್ತಿರ ಒಂಟಿ ಸಲಗವೊಂದು ಕಾಣಿಸಿಕೊಂಡ ಘಟನೆ ಇಂದು ಶನಿವಾರ ಸಂಜೆ 6:30 ಗಂಟೆ ಸುಮಾರಿಗೆ ನಡೆದಿದೆ. ರಾಜ್ಯ ಹೆದ್ದಾರಿ ದಾಟಲು ಅಣಿಯಾಗುವ ರೀತಿಯಲ್ಲಿ ಒಂಟಿ ಸಲಗ ರಸ್ತೆಯ ಹತ್ತಿರ ಬಂದು ನಿಂತಿದೆ. ಇದನ್ನು ಗಮನಿಸಿದ ವಾಹನ ಸವಾರರು ಕೆಲ ಹೊತ್ತು ನಿಂತಲ್ಲೇ ನಿಂತುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅದೇ ರಸ್ತೆಯಲ್ಲಿ ಪ್ರಯಾಣಿಸುತ್ತಿದ್ದ ದಾಂಡೇಲಿ ನಗರದ ಯುವ ಮುಖಂಡ ಹಾಗೂ ವನ್ಯ ಪ್ರಾಣಿಗಳ ಬಗ್ಗೆ ವಿಶೇಷ ಕಾಳಜಿಯನ್ನು ಇಟ್ಟುಕೊಂಡಿರುವ ಸಂದೀಪ್ ನಾಯ್ಕ್ ಅವರು ತಮ್ಮ ಮೊಬೈಲ್ ಕ್ಯಾಮೆರಾದಲ್ಲಿ ಒಂಟಿ ಸಲಗದ ಚಲನವಲನವನ್ನು ಸೆರೆ ಹಿಡಿದಿದ್ದಾರೆ. ಬೇಸಿಗೆಯ ಈ ಸಮಯದಲ್ಲಿ ಆಹಾರವನ್ನರಸಿ ವನ್ಯಪ್ರಾಣಿಗಳು ರಸ್ತೆಯ ಹತ್ತಿರ ಬರುವುದು, ಜನವಸತಿ ಪ್ರದೇಶದತ್ತ ಬರುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ವನ್ಯಪ್ರಾಣಿಗಳು ಹಾಗೂ ಸಮೃದ್ಧ ಅರಣ್ಯ ಇದ್ದರೆ ಮಾತ್ರ ನಾವು ಎನ್ನುವುದನ್ನು ಅರಿತು ಸಾರ್ವಜನಿಕರು ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗಿದೆ.
ಗೊತ್ತಾಗಿಲ್ಲ ನಿಂಗೆ ಅದೆಲ್ಲ.